ನವೆಂಬರ್ ಕ್ರಾಂತಿ ಬೆನ್ನಲ್ಲೇ ಸಿಎಂ ಆಪ್ತರ ಮನೆಯಲ್ಲಿ ಡಿನ್ನರ್ ಪಾರ್ಟಿ. ಇಂದು ಮಾಜಿ ಸಚಿವ ಕೆ.ಎನ್ ರಾಜಣ್ಣ ನಿವಾಸದಲ್ಲಿ ಔತಣಕೂಟ. ಕೆ.ಎನ್ ರಾಜಣ್ಣ ಆಯೋಜಿಸಿರ್ತಕ್ಕಂಥ ಡಿನ್ನರ್ ಪಾರ್ಟಿಯಲ್ಲಿ ಸಿಎಂ ಭಾಗಿಯಾಗ್ತಾ ಇದ್ದಾರೆ. ತುಮಕೂರಿನ ಕ್ಯಾತ್ಸಂದ್ರದಲ್ಲಿರ್ತಕ್ಕಂಥ ಮಾಜಿ ಸಚಿವ ಕೆ.ಎನ್ ರಾಜಣ್ಣ ಅವರ ನಿವಾಸ. ನವೆಂಬರ್ ಕ್ರಾಂತಿ ಹೇಳಿಕೆಯನ್ನ ನೀಡಿ ಕುತೂಹಲವನ್ನ ಕೆ.ಎನ್ ರಾಜಣ್ಣ ಕೆರಳಿಸಿದ್ರು. ಸಿದ್ದರಾಮಯ್ಯ ಬಣದ ಕೆಲ ಸಚಿವರು ಕೂಡ ಈ ಒಂದು ಔತಣಕೂಟದಲ್ಲಿ ಪಾಲ್ಗೊಳ್ಳುವಂತಹ ಸಾಧ್ಯತೆಗಳಿದೆ. ಇಂದು ಮಧ್ಯಾಹ್ನ ಎರಡು ಗಂಟೆ ಬಳಿಕ ತುಮಕೂರಿಗೆ ಸಿಎಂ ಸಿದ್ದರಾಮಯ್ಯ ಹೊರಡ್ತಾರೆ. ಎಚ್ ಎಲ್ ವಿಮಾನ ನಿಲ್ದಾಣದಿಂದ ಹೆಲಿಕಾಪ್ಟರ್ ಮೂಲಕ ತುಮಕೂರಿಗೆ ಆಗಮಿಸ್ತಾ ಇದ್ದಾರೆ. ತುಮಕೂರು ಜಿಲ್ಲೆಯ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಹಾಗೂ ಉದ್ಘಾಟನೆ ಇರುತ್ತೆ. ಮಧ್ಯಾಹ್ನ ಎರಡು ಮೂವತ್ತರಿಂದ ಮೂರು ಮೂವತ್ತರವರೆಗೂ ರಾಜಣ್ಣ ಆಯೋಜಿಸಿರ್ತಕ್ಕಂಥ ಡಿನ್ನರ್ ಪಾರ್ಟಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕಾಂಗ್ರೆಸ್ ಮಾತ್ರ ಅಲ್ಲದೆ ರಾಜ್ಯ ರಾಜಕೀಯ ವಲಯದಲ್ಲಿ ಇದು ತೀವ್ರ ಕುತೂಹಲವನ್ನ ಸೃಷ್ಟಿ ಮಾಡಿದೆ. ಈಗ ನವೆಂಬರ್ ಕ್ರಾಂತಿ ಕ್ರಾಂತಿಯ ಒಂದು ಕಿಚ್ಚು ಎಲ್ಲ ಕಡೆ ಹಬ್ಬಿದೆ. ಅದರ ನಡುವೆ ಈಗ ಮಾಜಿ ಸಚಿವ ರಾಜಣ್ಣ ತಮ್ಮ ಕ್ಯಾತ್ಸಂದ್ರದ ನಿವಾಸದಲ್ಲಿ ಇಂದು ಮಧ್ಯಾಹ್ನ ಅಹಿಂದ ನಾಯಕರ ಸಭೆ ಹಾಗೂ ಭೋಜನಕೂಟವನ್ನ ಆಯೋಜನೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಸಚಿವರಾದ Parameshwar, Satish Jarkiholi, doctor H C Mahadevappa, Byrathi Suresh, Zameer Ahmed Khan, ಶಾಸಕರು ಸಹಿತ ಎಪ್ಪತ್ತು ಮಂದಿ ಅಹಿಂದ ಮುಖಂಡರಿಗೆ ಭೋಜನ ಕೂಟಕ್ಕೆ ಇನ್ವೈಟ್ ಮಾಡಿದ್ದಾರೆ. ಸೊ ಇವತ್ತು ತುಮಕೂರಿನಲ್ಲಿ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕೂಡ ಸಿಎಂ ಸಿದ್ದರಾಮಯ್ಯ ಚಾಲನೆ ಮಾಡ್ತಾ ಇದ್ದಾರೆ, ಉದ್ಘಾಟನೆ ಕೂಡ ಇರುತ್ತೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುಮಕೂರಿನ ಕ್ಯಾತ್ಸಂದ್ರದಲ್ಲಿರ್ತಕ್ಕಂಥ ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರ ನಿವಾಸದಲ್ಲಿ ಮಧ್ಯಾಹ್ನ ಎರಡು ಮೂವತ್ತರಿಂದ ಮೂವ ಮೂರು ಮೂವತ್ತರವರೆಗೂ ಎಲ್ಲರನ್ನೂ ಕರೆಸಿ ಒಂದು ಭೋಜನ ಕೂಟಕ್ಕೆ ಆಹ್ವಾನ ನೀಡ್ತಾ ಇದ್ದಾರೆ. ಕೆ ಎನ್ ರಾಜಣ್ಣ ಅವರು ಈ ನವೆಂಬರ್ ಕ್ರಾಂತಿ ಹೇಳಿಕೆಯನ್ನ ನೀಡಿ ಒಂದು ಕುತೂಹಲವನ್ನ ಕೆರಳಿಸಿದ್ರು. ಈಗ ನೋಡಿದ್ರೆ ಇದರ ಬೆನ್ನಲ್ಲೇ ಇದೀಗ ಭೋಜನ ಕೂಟಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಇದು ಸಾಕಷ್ಟು ಒಂದು ಕುತೂಹಲಕ್ಕೆ ಕೂಡ ಕಾರಣ ಆಗಿದೆ. ಕಾಂಗ್ರೆಸ್ ಮಾತ್ರ ಅಲ್ಲ, ರಾಜ್ಯ ರಾಜಕೀಯ ವಲಯದಲ್ಲೇ ಈ ಒಂದು ಡಿನ್ನರ್ ಪಾರ್ಟಿ ಏನಿದೆ, ಇವತ್ತು ನಡೆಯುವಂತಹ ಡಿನ್ನರ್ ಪಾರ್ಟಿ ಒಂದು ಕುತೂಹಲವನ್ನ ಕೆರಳಿಸಿದೆ. ಅಲ್ಲಿ ಯಾವ ರೀತಿಯ ಒಂದು ಚರ್ಚೆಗಳು ಆಗಬಹುದು ಅನ್ನುವಂಥ ಒಂದು ಕುತೂಹಲ. ಅದರ ಜೊತೆಗೆ ಈಗ ತುಮಕೂರಿನ ಹಲವು ಕಾರ್ಯಕ್ರಮಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಚಾಲನೆಯನ್ನ ನೀಡ್ತಾರೆ. ಇವತ್ತು ಎಚ್ ಎಲ್ ವಿಮಾನ ನಿಲ್ದಾಣದಿಂದ ಹೆಲಿಕಾಪ್ಟರ್ ಮೂಲಕ ಅವರು ತುಮಕೂರಿಗೆ ಹೋಗ್ತಾ ಇದ್ದಾರೆ. ಇಂದು ಮಧ್ಯಾಹ್ನ ಎರಡು ಗಂಟೆಯ ಬಳಿಕ ತುಮಕೂರಿಗೆ ಅವರು ಹೊರಡ್ತಾರೆ. ಎರಡು ಮೂವತ್ತಕ್ಕೆ ನೇರವಾಗಿ ಕೆ ಎನ್ ರಾಜಣ್ಣ ಅವರ ಮನೆಗೆ ಹೋಗುವಂಥ ಸಾಧ್ಯತೆಗಳಿದೆ. ಅದರ ಜೊತೆಗೆ ಒಂದಿಷ್ಟು ಸಚಿವರುಗಳು ಕೂಡ ಅವ್ರ ಜೊತೆಗೆ ಔತಣಕೂಟಕ್ಕೆ ಹೋಗ್ತಾ ಇದ್ದಾರೆ.